ಗಂಗಾಧರ್ ವಿಷಯದ್ದು ನಾನು MLA ಅವ್ರ ಹತ್ರ ನಾನು ಮಾತಾಡಿಲ್ಲ.
ಈ ಥರ ತೊಂದರೆ ಕೊಟ್ಟಿದ್ದಾರೆ,
ಗಂಗಾಧರ್ ವಿಷಯದ್ದು ನಾನು MLA ಅವ್ರ ಹತ್ರ ನಾನು ಮಾತಾಡಿಲ್ಲ.
ಈ ಥರ ತೊಂದರೆ ಕೊಟ್ಟಿದ್ದಾರೆ. ಮೇಡಮ್, ತಮ್ಮಯ್ಯ ಅವರನ್ನ ನೀವು MLA ತಮ್ಮಯ್ಯ ಅವ್ರನ್ನ ಭೇಟಿ ಮಾಡ್ತೀರಾ?
ಇಯರಲ್ಲೇ.
ಅವತ್ತು ನಿಮ್ಗಾದ ದೌರ್ಜನ್ಯದ ಬಗ್ಗೆ ನೀವು ಅವ್ರ ಹತ್ರ ಗಮನಕ್ಕೆ ತಂದಿದ್ರಾ ಅಥವಾ ಎಕ್ಸಾಮಿಗೆ ನನ್ನನ್ನು ಕೂರಿಸ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನೀವು ಮಾತಾಡಿದ್ರಾ ಮೇಡಮ್?
ಇಲ್ಲ ಸರ್, ನಾನು ಅವ್ರಿಗೆ ಸರ್ 6 ಮಂತ್ಸ್ ನಿನ್ನ ಮನೆಗೆ ಹೋಗು ಅಂತ ಅಂದ್ಬಿಟ್ಟು, ಯಾಕಂದರೆ ಈ ವಿಷಯನ ನಮ್ಮ ಅಪ್ಪನೇ ಬಂದು ತಮ್ಮಯ್ಯನವ್ರ ಹತ್ರ ಮಾತಾಡಿದರು ಸ್ಟಾರ್ಟಿಂಗಲ್ಲೇ. ಅವರೇ ನಮಗೆ ಎಲ್ಲ ಒಳ್ಳೇದಾಗಲಿ ಅನ್ನೋ ರೀತಿಲಿ ನಾವಿಬ್ಬರು ಅವ್ರ ಆಶೀರ್ವಾದ ಎಲ್ಲ ತೊಗೊಂಡು ಬಂದಿದ್ವಿ ನಮ್ಮ ಎಂಗೇಜ್ಮೆಂಟ್ಗೆಲ್ಲ ಅವ್ರನ್ನ ಕರೆದು.
ಎಂಗೇಜ್ಮೆಂಟ್.
ಅದಕ್ಕೆ ನಾನು ಹೋಗಿ ಕೇಳ್ತೀನಿ, ಸರ್ ಅವರು ಈ ಥರ 6 ಮಂತ್ಸ್ ಅಂತ ಕಳಿಸ್ಬಿಟ್ಟು ನಿಂಗೆ ಎಲಿಜಿಬಿಲಿಟಿ ಎಲ್ಲ ಕೊಡ್ತೀನಿ ಅಂದು ಇವಾಗ ಕೊಡ್ತಿಲ್ವಲ್ಲ ಸರ್ ನನಗೆ ಅಂತ ಕೇಳಿದ್ದೀನಿ. ನಾನು ಮೆನ್ಷನ್ ಮಾಡಿದ್ದೇನೆ
ಈಗ ಪ್ರಶ್ನೆ ಎದ್ದಿರೋದು ಮೇಡಮ್, MLA ಅವರಿಗೆ ಗೊತ್ತಿತ್ತು ಈ ರೀತಿ ನನಗೆ ದೌರ್ಜನ್ಯ ಆಗ್ತಾದೆ, ಗಂಗಾಧರ್ ಅವರಿಂದ ಗೊತ್ತಿತ್ತು, ಆದರೆ ಅವ್ರು ಏನೂ ಕ್ರಮ ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ತರಟೆ ಆಗ್ತದೆ. ನೀವೇನಾದ್ರು ಗಮನಕ್ಕೆ ತಂದಿದ್ರಾ MLA ಅವ್ರಿಗೆ, ಈ ಥರ ನನಗೆ ಅನ್ಯಾಯ ಆಗಿದೆ, ಗಂಗಾಧರ್ ಅವರಿಂದ ನನಗೆ ಮೋಸ ಆಗಿದೆ, ಈ ಥರ ತೊಂದರೆ ಕೊಟ್ಟಿದ್ದಾರೆ?
ಸರ್. ಅವ್ರ ಗಮನಕ್ಕೆ ನನಗೆ ಗಂಗಾಧರ್ ವಿಷಯದ್ದು ನಾನು MLA ಅವ್ರ ಹತ್ರ ನಾನು ಮಾತಾಡಿಲ್ಲ. ಬಟ್ ಕಾಲೇಜಿಂದ ಅವ್ರ ನ್ಯೂಸ್ ಬಂದಿತ್ತೇನೋ ಅದು ನನಗೆ ಗೊತ್ತಿಲ್ಲ ಸರ್.
ಆದರೆ ನೀವು ಯಾವತ್ತೂ ಗಂಗಾಧರ್ಗೆ ಮೆಸೇಜು ಸಂಬಂಧ ನೀವು ಅವ್ರ ಹತ್ರ ಮಾತಾಡಿಲ್ಲ?
ಇಲ್ಲ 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 ಇಲ್ಲ, ಗಂಗಾಧರ್ ವಿರುದ್ಧ ಆಗಿರೋ ಮೆಸೇಜಸ್ ನಾನು ಮಾತಾಡಿಲ್ಲ.
ಇವೆಲ್ಲ ಹೊರಗೆ ಬಂದ ಕೂಡಲೇ ನಿಮ್ಮ.